ಸ್ನೇಹಿತರೆ, ಇವತ್ತು ನಾನು ಪೊಯ್ಯತ್ತಬೈಲ್ ಮಣವಾಟಿ ಬೀವಿಯವರ ಚರಿತ್ರೆಯನ್ನು ಇನ್ಶಾ ಅಲ್ಲಾಹ್ ಹೇಳುತ್ತೇನೆ. ಪೊಯ್ಯತ್ತಬೈಲ್ ದರ್ಗಾದ ಮಣವಾಟಿ ಬೀವಿಯವರ ಸಂಪೂರ್ಣವಾದ ಚರಿತ್ರೆಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. Welcome back to Mangalore Voice Kannada YouTube channel. Poyyathabail ದರ್ಗಾದ ಹಿನ್ನೆಲೆ ಏನು? ಪೊಯ್ಯತ್ತಬೈಲ್ ಮಣವಾಟಿ ಬೀವಿ ದರ್ಗಾಕ್ಕೆ ಎಷ್ಟು ವರ್ಷಗಳ ಇತಿಹಾಸವಿದೆ? ಈ ಎಲ್ಲ ವಿಷಯವನ್ನು ಇಂದು ಈ ವಿಡಿಯೋದಲ್ಲಿ ಚರ್ಚಿಸೋಣ. ದರ್ಗಾದ ಚರಿತ್ರೆ ನೋಡೋಣ. ಚರಿತ್ರೆಯ ಹಿನ್ನೆಲೆ. ಇರಾಕ್ ಬಗ್ದಾದಿನ ಅಬ್ಬಾಸ್ ಖಲೀಫರ ಕಾಲದಲ್ಲಿ ಧರ್ಮ ಪ್ರಚಾರಕ್ಕಾಗಿ ಭಾರತಕ್ಕೆ ಬಂದ ಒಂಬತ್ತು ಮಂದಿ ಸಾತ್ವಿಕ ಮಹಿಳೆಯರ ಪೈಕಿ ಅಸಯ್ಯಿದತ್ ಮಣವಾಟಿ ಬೀವಿ ರಲಿಯಲ್ಲಾಹು ಅನ್ಹಾ ಸಹ ಒಬ್ಬರಾಗಿದ್ದರು. ಉಳಿದ ಮಹನೀಯರ ಮಕ್ಬರಗಳು ಉತ್ತರ ಕೇರಳದಿಂದ ಚೆನ್ನೈ ಮಧ್ಯೆ ಅಂತ್ಯವಿಶ್ರಮಗೈಯುತ್ತಿದ್ದಾರೆ. ಬೀವಿಯವರ ಸಮಾಧಿಯ ಪಕ್ಕದಲ್ಲೇ ಅವರ ಮಾತೃಶ್ರೀಯವರ ಸಮಾಧಿ ಅಪ್ರಕಟಿತವಾಗಿ ಇರುವುದು ಗೊತ್ತಾಗಿದ್ದು, ಹೊಸ ದರ್ಗಾ ಕಟ್ಟಡಕ್ಕೆ ಪಾಯ ಅಗೆಯುವ ವೇಳೆಯಲ್ಲಾಗಿತ್ತು. ಅದುವರೆಗೂ ಅದು ಗೊತ್ತಿರಲಿಲ್ಲ. ಪಾಯ ಅಗೆಯುತ್ತಿದ್ದಾಗ ಸಮಾಧಿಗೆ ತಾಗಿ ಇನ್ನೊಂದು ವಿಶೇಷ ಸಮಾಧಿ ಪತ್ತೆಯಾಗಿತ್ತು. ಹತ್ತಿರದಲ್ಲೇ ಕಬ್ರಸ್ಥಾನವಿದ್ದು ಸಾರ್ವಜನಿಕರ ಮೃತ ದೇಹಗಳನ್ನು ಸಮಾಧಿ ಮಾಡುತ್ತಿದ್ದರೂ ಪವಿತ್ರ ಸಮಾಧಿಗೆ ಇಷ್ಟು ಹತ್ತಿರಕ್ಕೆ ತಾಗಿ ದಫನ ಮಾಡುವ ರೂಢಿ ಹಿಂದಿನಿಂದಲೂ ಇರಲಿಲ್ಲ. ಆದ್ದರಿಂದ ಇದು ಸಾರ್ವಜನಿಕ ವ್ಯಕ್ತಿಗೆ ಸೇರಿದ ಸಮಾಧಿಯಲ್ಲ ಎನ್ನುವುದು ಖಾತ್ರಿಯಾಗಿತ್ತು. ಅಲ್ಲದೆ ಸಾಮಾನ್ಯವಾಗಿ ಸಾರ್ವಜನಿಕ ಸಮಾಧಿಗೆ ವಿಭಿನ್ನವಾದ ಶೈಲಿಯಲ್ಲಿ ಅದನ್ನು ಕಟ್ಟಲಾಗಿದ್ದು ಒಂದು ಪುರಾವೆಯಾಗಿತ್ತು. ಪಾಯ ಮುಂದುವರಿಸಬೇಕಾದರೆ ಆ ಸಮಾಧಿಯನ್ನು ಅಗೆಯಬೇಕಿತ್ತು. ಆದರೆ ಅಗೆಯುವ ಧೈರ್ಯ ಯಾರಿಗೂ ಬರಲಿಲ್ಲ. ಅಲ್ಲಿನ ಉಸ್ತಾದರಾಗಿದ್ದ ಶೈಖುನ ಮಾಣಿಕೋತ್ ಉಸ್ತಾದರವರು ಇಂದು ಇಷ್ಟಕ್ಕೆ ಕೆಲಸ ನಿಲ್ಲಿಸಿ ನಾಳೆ ಬನ್ನಿ ಎಂದು ಹೇಳಿದಾಗ ಕೆಲಸಗಾರರು ಅಷ್ಟಕ್ಕೆ ಕೆಲಸ ನಿಲ್ಲಿಸಿದರು. ಅಂದು ರಾತ್ರಿ ಕನಸಿನ ಮೂಲಕ ಉಸ್ತಾದರಿಗೆ ಅದು ಬೀವಿಯವರ ತಾಯಿಯ ಸಮಾಧಿಯೆಂದು ಕೆಡಹಬಾರದೆಂದು ಸೂಚನೆ ದೊರೆಯಿತು. ಹಾಗಾಗಿ ಆ ಸಮಾಧಿಯನ್ನು ಒಳ ಸೇರುವಂತೆ ಮಾಡಿ ಪಾಯವನ್ನೇ ಹೊರಗಿನಿಂದ ಅಗೆಯಬೇಕಾಯಿತು. ಇದಕ್ಕಾಗಿ ದರ್ಗಾ ಕಟ್ಟಡದ ಮೊದಲಿನ ನೀಲಿ ನಕ್ಷೆಯನ್ನೇ ಬದಲಾಯಿಸಬೇಕಾಯಿತು. ಪರಂಪರಾಗತ ಅನುಭವಗಳ ಹಿನ್ನೆಲೆಯಲ್ಲಿ ಸುಮಾರು ಐನೂರು ವರ್ಷಗಳ ಇತಿಹಾಸ ಈ ದರ್ಗಾಕ್ಕೆ ಇರುವುದಂತೂ ಸತ್ಯ. ತಾಯಿ ಮಗಳಿಬ್ಬರು ಬರೀ ಕಾಡಾಗಿದ್ದ ಈ ಪೊಯ್ಯತ್ತಬೈಲ್ ಪ್ರದೇಶದಲ್ಲಿ ಆರಾಧನೆ, ಧ್ಯಾನ, ತಪಸ್ಸುಗಳಲ್ಲಿ ನಿರತರಾಗಿದ್ದರು. ಒಂದು ದಿನ ಅವರಿಬ್ಬರು ಮರಣ ಹೊಂದಿದಾಗ ಅವರಿಬ್ಬರ ಪವಿತ್ರ ದೇಹಗಳನ್ನು ಮುಸ್ಲಿಂ ಜಿನ್ನುಗಳು ಅಂತ್ಯ ಸಂಸ್ಕಾರ ಪೂರೈಸಿ ದಫನ ಕಾರ್ಯ ನಡೆಸಿದ್ದಾರೆ. ಒಂದು ವಿದ್ವಾಂಸಕರ ಹೇಳಿಕೆಯಿಂದ ಇದು ತಿಳಿಯಬಹುದು. ಮಣವಾಟಿ ಬೀವಿಯವರ ಪೂರ್ಣ ಹೆಸರು ನಫೀಸತ್ ಬೀವಿ. ಮದುಮಗಳಂತೆ ಕಂಗೊಳಿಸುತ್ತಿದ್ದ ಬೀವಿಯವರನ್ನು ಕೇರಳಿಗರು ಮಣವಾಟಿ, ಮದುಮಗಳು ಎಂದು ಮಲಯಾಳದಲ್ಲಿ ಕರೆಯುತ್ತಿದ್ದರೆ ಈ ಹೆಸರು ಪ್ರಖ್ಯಾತಿಗೊಳ್ಳಲು ಕಾರಣವಾಯಿತು. ಸಾರ್ವಜನಿಕ ವಲಯದಲ್ಲಿ ಈ ದರ್ಗಾಕ್ಕೆ ಎರಡು ಶತಕದಷ್ಟು ಇತಿಹಾಸ ಇರುವುದು ದಾಖಲೆ ಇದೆ. ಟಿಪ್ಪು ಸುಲ್ತಾನರು ಈ ದಾರಿಯಾಗಿ ಬರುತ್ತಿದ್ದಾಗ ಅವರ ಕುದುರೆ ಮುಗ್ಗರಿಸಿ ಬಿದ್ದು ಏಳಲಾಗದೇ ಇದ್ದಾಗ ಇಲ್ಲಿ ಏನೋ ಪವಾಡ ಇರಬೇಕೆಂದು ಬಲವಾಗಿ ನಂಬಿದ ಅವರು ಆಸುಪಾಸಿನಲ್ಲಿ ವಿಚಾರಿಸಿದಾಗ ಸಮಾಧಿಯ ವಿಷಯ ತಿಳಿಸುತ್ತಾರೆ. ಟಿಪ್ಪು ಸುಲ್ತಾನರ ಗವರ್ನರರು ಜಿಯಾರತ್ ಮಾಡಿದಾಗ ಮುಗ್ಗರಿಸಿದ ಕುದುರೆ ಎದ್ದು ನಿಂತಿತು. ಸ್ಥಳ ಮಹಿಮೆಯನ್ನು ಅರಿತ ಸುಲ್ತಾನರು ಬೆಳಕು ಹೊತ್ತಿಸಲು ಪ್ರತಿ ವರ್ಷ ಒಂದು ಮೊತ್ತವನ್ನು ತನ್ನ ಸರ್ಕಾರದ ವತಿಯಿಂದ ನಿಗದಿಪಡಿಸಿ ಅಲ್ಲೇ ಮಂಜೂರು ಮಾಡಿದರು. ಈ ಮೊತ್ತ ತಸ್ದೀಕ್ ರೂಪದಲ್ಲಿ ಬರುತ್ತಿತ್ತು. ಈ ಘಟನೆಯ ನಂತರ ಈ ದರ್ಗಾ ಪ್ರಸಿದ್ಧಿ ಪಡೆಯತೊಡಗಿತು. ಸ್ನೇಹಿತರೆ, ಇದುವೇ ಆಗಿದೆ ಪೊಯ್ಯತ್ತಬೈಲ್ ಮಕಾಂ ದರ್ಗಾದ ಹಿನ್ನೆಲೆ. ಈಗ ಇಲ್ಲಿ ಉರೂಸ್ ನಡೆಯುವ ಕಾರಣದಿಂದ ಮಸೀದಿಯನ್ನು ಅಲಂಕಾರಗೊಳಿಸಿದ್ದಾರೆ. ಪೊಯ್ಯತ್ತಬೈಲ್ ಈ ಹೆಸರು ಕೇಳಿದಾಕ್ಷಣ ನಮ್ಮ ಮನದಲ್ಲಿ ಮೊದಲು ಕಾಣುವ ಚಿತ್ರಣವೇ ಅದು ಅಲ್ಲಿನ ಮಣವಾಟಿ ಬೀವಿಯ ದರ್ಗಾವಾಗಿದೆ. ಆ ದರ್ಗಾ ಇಲ್ಲದಿದ್ದರೆ ಪೊಯ್ಯತ್ತಬೈಲ್ ಎಂಬ ಹಳ್ಳಿ ಇತರ ಹಳ್ಳಿಗಳಂತೆ ಒಂದು ಸಾಮಾನ್ಯ ಹಳ್ಳಿಯಾಗಿ ಗುರುತಿಸಲ್ಪಡುತ್ತಿತ್ತು. ಪೊಯ್ಯತ್ತಬೈಲ್ ನಾಡು ಇಂದು ದೇಶದಾದ್ಯಂತ ಪ್ರಸಿದ್ಧಿ ಪಡೆದದ್ದು ಈ ಮಣವಾಟಿ ಬೀವಿಯ ದರ್ಗಾ ಇರುವ ಕಾರಣದಿಂದಾಗಿದೆ. ಪೊಯ್ಯತ್ತಬೈಲ್ ದರ್ಗಾಕ್ಕೆ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವಿಲ್ಲದೆ ಎಲ್ಲರೂ ಒಂದೇ ರೀತಿಯಲ್ಲಿ ಗೌರವಿಸುತ್ತಾರೆ. ಹಿಂದೂಗಳು ಕೂಡ ಅಲ್ಲಿಗೆ ಹರಕೆ ನೀಡುತ್ತಾರೆ. ಸ್ನೇಹಿತರೆ, ಇವತ್ತಿನ ವಿಷಯ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ.